ಜಾಸ್ತಿ ದಿನ ಎಲ್ಲ ನಾವೆಲ್ಲ ಕೆಲಸ ಮಾಡೋದಕ್ಕಾಗಲ್ಲ ಕಿರು. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಎಲ್ಲದಕ್ಕೂ
ಅದಕ್ಕೆ ನೀನ್ ಕೆಲ್ಸ ಬಿಟ್ಬಿಟ್ಟು ಮನೇಲಿ ಒಂದ್ ಹಸು ಕಟ್ಕೊಂಡು ಹಾಲ್ ಹಾಕೊಂಡಿರುವತ್ ನಡಿ. ಯಾರ್ದೋ ಫೋನ್ ಬರ್ತಿದೆ, ಇಷ್ಟೊತ್ತಲ್ಲಿ ಯಾರಪ್ಪ ಫೋನ್ ಮಾಡ್ತಿರೋರು ಅಂತ ಅನ್ಬಿಟ್ಟು ನೋಡಿದ್ರೆ
ಹೆಂಗೆ ಅಂದ್ರೆ ನಮ್ಮ ಫುಲ್ ದೇವ್ರ ಮುಂದೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕರ್ಕೊಂಡು ಹೋಗಿ ಅರ್ಚನೆ ಎಲ್ಲ ಮಾಡಿ ಬೇಡ. Welcome back to our YouTube channel ಸ್ನೇಹಿತರೆ. ನಾವಿವಾಗ ಗೂಳೂರಲ್ಲಿದ್ದೀವಿ. ಇವತ್ತು ಫಸ್ಟ್ ಥಿಂಗ್ ಬಂದು ಕೀರ್ತನನ್ ಬರ್ಡೇ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತುಮಕೂರ್ಗೆ ಹೋಗಿ ಒಂದು ಚಿಕ್ಕದಾಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಅದಾದ್ಮೇಲೆ ಇನ್ನೂ ತುಂಬಾ ಇದ್ದಾವೆ, ತೋರಿಸ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಗೂಳೂರಲ್ಲಿ ದೇವಸ್ಥಾನಕ್ಕೆ ಹಣ್ಣುಕಾಯಿ ತಗೊಂಡು ಹೋಗೋದಕ್ಕೆ ಅಂತ ಬಂದಿದ್ದೇವೆ. ಕೀರ್ತನ ತಗೋತಿದ್ದಾಳೆ. ಯಬ್ಬಿ ಬಿಸಿಲು ಗುರು ಮಾತ್ರ ಅಪ್ಪ. ಇದೇ ಅಂಗಡಿಲಿ ತಗೊಂಡು ಹೋಗೋದು ನಾವು. ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಅವ್ರ ಮನೆ ದೇವರು ತೋಪಿನ ರಂಗನಾಥ ಸ್ವಾಮಿ ಅಂತ. ತೋಪಿನ ರಂಗನಾಥ ಸ್ವಾಮಿ ಅಂತ. ಏನಂತ?
ಟೋಪಿನ Ranganatha Swamy.
Happy birthday to you.
Thank you. ಎಲ್ಲ ಕಟ್ಕೊಂಡು ಹೆಂಗಿದ್ದೀನಿ ನೋಡಿ, ನಾನು ನಿಂಗೆ ತೋರಿಸ್ದೆ.
ಸರಿಗೋ ಜಡೆ ಎಲ್ಲ ಕಟ್ಕೊಂಡು ಹೆಂಗಿದ್ಯಾ? ಮಜ್ಜಿಗೆ ಬೇಕು ಬಾ.
ಇಪ್ಪತ್ತೈದು ಕಿಲೋಮೀಟರ್ ಬಂದಿದ್ದೀವಿ, ಆದ್ರೆ ಬಾಯಾರಿಕೆ ಆಗಿದೆ.
ಹ್ಮ್
ಏನಿಲ್ಲ,
ಗೋಪ್ರೋ ಸೈಡ್ ಬಟನ್ ಕಿತ್ತಾಕ್ದೆ.
ಹ್ಮ್ ಹಾಳು ಮಾಡಿದಾರ, ಅದು ಏನಿರಲ್ಲ ಅವ್ರ ಹತ್ರ. ಯಾವಾಗ ವಿಶ್ ಮಾಡ್ದೆ ನನ್ಗೆ?
ಟ್ವೆಲ್ ಫೋರ್ ಹನ್ನೆರಡು ಗಂಟೆ ನಾಲ್ಕು ನಿಮಿಷ ವಿಶ್ ಮಾಡಿದ್ದೀನಿ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ಹ್ಮ್ ಅದು ಎಂತ ಜನ ಅಂದ್ರೆ ಹೆಂಡತಿ ಬರ್ತಡೇ ವಿಶ್ ಮಾಡಕ್ಕೆ ಅಲಾರಾಮ್ ಇಟ್ಕೊಂಡ್ ಮಲಗಿದ್ದಾರೆ. ನಾನ್ ಎದ್ದು ಆಫ್ ಮಾಡಿದ್ದೀನಿ
ನಾನು ಇಟ್ ಮಾಡ್ಕೊಂಡು ಅವಳು ಆಫ್ ಮಾಡಿದೆ, ನಾನೇನು ಮಾಡೋಕ್ಕಾಗುತ್ತಾ?
ನೋಡಿ, ಎಂತ ಜನ.
ಅಂದ್ರೆ ಟ್ವೆಲ್ ಫೋರ್ಗೆ ವಿಶ್ ಮಾಡಿದ್ದೀನಿ.
ಸುಳ್ಳು, ಎಲ್ಲ ಸುಳ್ಳು.
ವಿಶ್ ಗಂಟೆ ಮಾಡಿದ್ ಮತ್ತೆ ನಾನು
ನೀನ್ ಮಾಡಿದ್ದೆ ಬೆಳಗ್ಗೆ
ನಾನು ವಿಶ್ ಮಾಡಿದ್ದು ಎರಡು ಗಂಟೆ ನಾಲ್ಕು ನಿಮಿಷಕ್ಕೆ, ಓಕೆನಾ? ಅಲಾರಾಮ್ ಇಟ್ಟಿದ್ದೆ ನಾನು ಟ್ವೆಲ್ ಫಿಫ್ಟಿ ನೈನ್ಗೆ. ಇವಳು ಆಫ್ ಮಾಡಿ ಮಲ್ಕೊಂಡವಳೆ. ನಾನೇನಪ್ಪ ಮಾಡೋಣ?
ಲೆವೆನ್ ಫಿಫ್ಟಿ ನೈನ್ಗೆ.
ಏನಕ್ಕೆ ಆಫ್ ಮಾಡಿದೆ?
ನಾನೇ ನಾನು ನಿದ್ದೆ ಮಾಡ್ತಾ ಇದ್ದೀನಿ, ಓಕೆನಾ? ನನ್ಗೆ ಯಾರ್ದೋ ಫೋನ್ ಬರ್ತಿದೆ, ಇಷ್ಟೊತ್ತಲ್ಲಿ ಯಾರಪ್ಪ ಫೋನ್ ಮಾಡ್ತಿರೋರು ಅಂತ ಅನ್ಬಿಟ್ಟು ನೋಡಿದ್ರೆ ಇವ್ರದ್ದು ಅಲಾರಾಮು ಆಫ್ ಮಾಡಿ ಮಲ್ಕೊಳಕ್ಕಾಗಲ್ವಾ ಅಂತ ಬೈದ್ಬಿಟ್ಟು ಮಲ್ಕೊಂಡಿದ್ದೀನಿ. ನಿದ್ದೆಗಣ್ಣಲ್ಲಿ ಇದ್ರಲ್ಲ, ಗೊತ್ತಾಗಿಲ್ಲ ಅವ್ರು.
ನಮ್ದು ಅಲಾರಾಮ್ ಕತೆ ಹೇಳ್ತೀನಿ ಕೇಳಿ. ನಂದೇನಿಲ್ಲ ಅಂದ್ರೂ ಒಂದು ಮೂರ್ ನಂದು ಅಲಾರಾಮ್ ಇರುತ್ತೆ, ಇವಳ್ದೊಂದು ನಾಲ್ಕು ಅಲಾರಾಮ್ ಇರುತ್ತೆ. ದಿನಕ್ಕೆ ಎರಡು ಜಾಸ್ತಿ ಇರುತ್ತೆ.
ನಾಲ್ಕಿರಲ್ಲ, ನಾನ್ ಎರಡು.
ದಿನಕ್ಕೆ ಏನಿಲ್ಲ ಅಂದ್ರು ಒಂದ್ ಆರ್ ಅಲಾರಾಮ್ ಅಂತೂ ಫಿಕ್ಸ್. ಕಮ್ಮಿ ಅಂದ್ರೆ ನಾಲ್ಕ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಇಬ್ರು ಎದ್ಬಿಡ್ತೀವಿ.
ಎಲ್ಲಾನು ನಾನೇ ಆಫ್ ಮಾಡ್ಬೇಕು.
ಅಷ್ಟೊತ್ತಿಗೆ ಇಬ್ರು ಎದ್ದಿರ್ತೀವಿ. ಆ ಗ್ಯಾಪ್ ಅಲ್ಲಿ ಆರಾರು ಅಲಾರಾಮ್ ಇರುತ್ತೆ ನಮ್ದು. ಸ್ಕೂಟಿ ತಗೊಂಬಂದ್ರೆ ಅರ್ಧ ತಲೆನೋವು ತಪ್ಪುತ್ತೆ. ಆರಾಮಾಗಿ ಓಡಿಸ್ತಾಳೆ, ಪರವಾಗಿಲ್ಲ, ನೀಟಾಗಿ ಓಡಿಸ್ತಾಳೆ. ಇನ್ನೊಂದಂದ್ರೆ ಲೆಫ್ಟ್ ಇಂಡಿಕೇಟರ್ ಹಾಕಿ ರೈಟ್ಗೆ ಹೋಗೋದು, ರೈಟ್ ಹಾಕಿ ಲೆಫ್ಟ್ಗೆ ಹೋಗೋದು, ಆ ತರ ಎಲ್ಲ ಇದುವರೆಗೂ ಮಾಡಿಲ್ಲ ಪಾಪ ನಮ್ ಕೀರ್ತನ. ಚೆನ್ನಾಗಿ ಓಡಿಸ್ತಾಳೆ. ಆದ್ರೆ ಹೆಲ್ಮೆಟ್ ಒಂದ್ ಹಾಕಲ್ಲ. ಎಷ್ಟು ಹೇಳಿದ್ರು ಕೇಳಲ್ಲ. ನೀವು ಸ್ವಲ್ಪ ಹೇಳ್ರಿ. ನೋಡಿ, ಇಲ್ಲಿ ಗೂಳೂರಿಂದ ಸ್ವಲ್ಪ ಮುಂದೆ ಯಾವ ದೊಡ್ಡ ಸ್ಕೂಲ್ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಸ್ಕೂಲ್ ಅನ್ಸುತ್ತೆ ಇದು. ಸಿಕ್ಕಾಪಟ್ಟೆ ದೊಡ್ಡ ಸ್ಕೂಲ್. ಅಲ್ಲಿ ನೋಡಿ, ಇಲ್ಲಿ ಕಾಂಪೌಂಡೇ ನೋಡಿ ಇಲ್ಲಿ. ಅಪ್ಪ,
ಹೊಸ ಗಾಡಿ ತಾಂಡೆ ಒಂದು ಎರಡು ವಾರ ಆಗಿರ್ಬೋದಲ್ಲ, ಎರಡು ವಾರ ಆಗಿದೆ. ಇವಾಗ ಮಂದೇವ್ರಿಗೆ ಬಂದು ಪೂಜೆ ಮಾಡಿಸ್ತಾ ಇದ್ದೀವಿ.
ಪೂಜೆ ಮಾಡಿಸ್ಬೇಕಿತ್ತು ಅಂತ ಇತ್ತಂದಿರೋದು
ಇಲ್ಲ ಅಂದಿದ್ರೆ ಎಕ್ಸ್ಪಲ್ಸ್ ತಗೊಂಡು ಬರ್ತಿದ್ರು. ಎಷ್ಟೊಂದು ಜನದ ಮಂದೇವ್ರು ಇರುತ್ತೆ.
ಇರುತ್ತೆ. ಈ ವಿಡಿಯೋ ನೋಡ್ತಿರೋಲ್ಲಿ ತುಂಬಾ ಜನ ಮಂದಿಯವ್ರು ಇರುತ್ತೆ.
ಎಲ್ಲರೂ ಕಮೆಂಟ್ ಮಾಡಿಬಿಡಿ ಆಯಿತಾ. ಬೇಕು
ಒಂದ್ಸಲ ಇಲ್ಲಿ ಹೆಂಗ್ ಮಾಡಿದ್ಲು ಅಂದ್ರೆ ಅಕ್ಕ ಸ್ಪೆಕ್ಸ್ ಬಿಟ್ಟು ಹೋಗಿ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಹೋಗಿದ್ವಿ.
ಮದುವೆ ಆಗಿ ಮದುವೆ ಆಗಿ ಬಂದಾಗ
ಹಾಂ, ಹತ್ತು ಕಿಲೋಮೀಟ್ರ್ ಮುಂದೆ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಇನ್ನೊಂದು ಏನಂದ್ರೆ ಇವಳ್ದು ವೇಲ್ ಬೇರೆ ವಿಲಿಸಿ ಹಾಕೊಂಡ್ಬಿಟ್ಟಿತ್ತು. ಭಾಳ ಅವತ್ತಂತೂ ಯಾರೂ ಇಲ್ಲ, ಪೂಜೆನೂ ಮಾಡಿಸಿಲ್ಲ ಸರಿಯಾಗಿ.
ನನ್ನ ಗಂಡನ ಬರ್ತಡೇಲಿ ಬಂದಾಗ ನಾವೇ ಕಸ ಗುಡಿಸಿ ನಮ್ಮದೇ ಫಸ್ಟ್ ಪೂಜೆ ಅವತ್ತು. ಚೆನ್ನಾಗಿತ್ತು ಅವತ್ತೊಂಥರ.
ಚೆನ್ನಾಗಲ್ಲ, ಸಕ್ಕತ್ತಾಗೈತೆ. ಹೆಂಗೆ ಅಂದರೆ ನಮ್ಮನ್ನ ಫುಲ್ ದೇವ್ರ ಮುಂದೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕರ್ಕೊಂಡೋಗಿ ಅರ್ಶನೆ ಎಲ್ಲ ಮಾಡಿ ಬೇಡ, ಗೊತ್ತಾಗ್ತಿಲ್ಲ ನನಗೆ ಏನಾಗ್ತಿದೆ ಅಂತ. ಆ ರೇಂಜಿಗೆ ಕಾಮಿಡಿ ಅಂದರೆ ಇನ್ನೊಂದೇನಂದರೆ ಲಾಸ್ಟಿಗೆ <laughs>
ನಾನು ಅವತ್ತೇ ಫಸ್ಟ್ ಆ ಥರ ಅಷ್ಟು ಹತ್ರಕ್ಕೆ ಹೋಗಿ ಪೂಜೆ ಮಾಡಿದ್ದೆ.
ಎಲ್ಲ ಆದ್ಮೇಲೆ ಲಾಸ್ಟಿಗೆ ಪುರೋಹಿತರು ನಂಬರ್ ಇಸ್ಕೊಂಡು ಕಳ್ಸಿದ್ರು ಇವಳನ್ನು, ಇವಳ್ದು
ಹುಡ್ಗ ಹುಡುಗ
ಹುಡ್ಗನ್ ಹುಡ್ಕಕ್ಕೆ ಅಂತ ಪುರೋಹಿತರು ಇವಳ ನಂಬರ್ ಇಸ್ಕೊಂಡು ಕಳಿಸಿದ್ರು. ಆಮೇಲೆ ಒಂದ್ ಎರಡು ಮೂರು ಸಲ ಫೋನ್ ಮಾಡಿದ್ರು ಕೂಡ ಬ್ಲಾಕ್ ಮಾಡ್ಬಿಟ್ವಿ ನಂಬರ್ನ. ಚೇಂಜ್ ಆಗಿದ್ದಾರೆ ಅನ್ಸುತ್ತೆ ಇವಾಗ ಪುರೋಹಿತರು.
ನನ್ನ ನನ್ನ ಗಂಡ ಹೆಂಗೆ ಅಂದರೆ ಅವ್ರು ಕೊಟ್ಟಿದ ತಕ್ಷಣ ನಂಬರ್ನೇ ಬ್ಲಾಕ್, ಅವ್ರ ಹತ್ರನೇ ಇತ್ತು ಮೊಬೈಲು, ಕೊಟ್ಟಿದ ತಕ್ಷಣ ಬ್ಲಾಕ್.
ಬ್ಲಾಕ್ ಬ್ಲಾಕ್ ನೋಡಿ, ಇದೇ ದೇವಸ್ಥಾನ, ನವಗ್ರಹ ಇದೆ ಇದೆ. ಹಾಂ, ಹೋಗಿ ಬಂದೆ. ಹ್ಞೂ, ಹಿಂಗಿದೆ ನೋಡಪ್ಪ, ಒಳಗೆ ಚೆನ್ನಾಗಿದೆ ಬನ್ನಿ. ಶನಿವಾರ ಆಗಿರೋದ್ರಿಂದ ಜನ ಇದ್ದಾರೆ, ಇಲ್ಲ ಅಂದಿದ್ರೆ ಇವತ್ತು.
ಜಾಸ್ತಿ ಜನ
ಇದು ರಂಗನಾಥ ಸ್ವಾಮಿ ದೇವಸ್ಥಾನ, ತೋಪಿನ Ranganatha Swamy.
ಹಾರ ಹಾಕು, ಹಾರ ಹಾಕು. ಏನು ಸಖತ್ತಾಗಿದೆ ನೋಡಿ ಗದ್ದೆ. ಅದು ಈ ಬಿಸಿಲಲ್ಲಿ ಈ ಥರ ಗದ್ದೆ ನೋಡಿದ್ರೆ ಏನೋ ಒಂಥರ ಖುಷಿ ಅಲ್ವಾ ಯಜಮಾನ್ರೆ?
We are taking out our cameraman. ನಮ್ಮ ಮುಸ್ತಫಾ ಯಾರು ಗೊತ್ತಾ? ನಮ್ಮ ಮುಸ್ತಫನ್ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ಮುಸ್ತಫಾ. ನಾವೇನ್ ಮಾಡ್ತೀವಿ ಅಂದ್ರೆ ಇವಾಗ ಇದನ್ನ ಹಿಂಗ್ ಹಿಂಗ್ ತೆಗೆದು ಹಿಂಗ್ ಇಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಇದನ್ನ ಹಿಂಗ್ ತೆಗಿತೀವಿ, ಇದನ್ನ ಹಿಂಗ್ ತೆಗಿತೀವಿ.
ಹ್ಞೂ ಹ್ಞೂ
ಇವಾಗ ಹಿಂಗಿಟ್ರೆ
ಬಿದೋಗುತ್ತೆ ಹಂಗೆ ಹಿಂದಕ್ಕೆ.
ಇದ್ರಲ್ಲಿ ಹಿಂಗಂದ್ರೆ ಕ್ಲಿಕ್ ಅಂತ ಫೋಟೋ ತಗೊಳ್ಳೋದು. ಇವಾಗ ತುಂಬ ಬಿಸಿಲಿತ್ತು, ಬಿಸಿಲು ಫುಲ್ ಕಮ್ಮಿ ಆಗಿ ಹೊಲ ಇದೆ ಇಲ್ಲಿ, ಏನು ಭತ್ತ ಹಾಕಿದ್ದಾರೆ ಗದ್ದೆ. ಇನ್ನು ಸ್ವಲ್ಪ ದೊಡ್ಡದಿದ್ದೀರ ಇನ್ನೂ ಸಖತ್ತಾಗಿರೋದು. ಫೋಟೋ ಶೂಟ್ ಮಾಡ್ಬೋದಿತ್ತು ಒಳಗಡೆ. ಹಾಳು ಮಾಡಲ್ಲ ನಾವು ಗದ್ದೆ, ಹಾಳು ಮಾಡಲ್ಲ. ಇಷ್ಟು ಚೆನ್ನಾಗಿರೋ ಜಾಗದಲ್ಲಿ ಇಷ್ಟೊಂದು ಚೆನ್ನಾಗಿರೋ ಹುಡುಗಿ ಜೊತೆ ಇಷ್ಟೊಂದು ಚೆನ್ನಾಗಿರೋ ಟೈಮಲ್ಲಿ ನಾವಿದ್ದೀವಿ ಇವಾಗ. ಬಾ, ನಿನ್ನ ಬಿಟ್ಟು ಓಡೋಗೋದಷ್ಟೇ.
ನಾನ್ ನಿನ್ಗಿಂತ ಫಾಸ್ಟಾಗಿ ಓಡೋಗ್ತೀನಿ ಗೊತ್ತಾ ನಿನ್ಗೆ?
ಅಂದರೂ ನೀರು ಕಮ್ಮಿ ಆಗಿದಾವಲ್ವಾ, ಹೇಳ್ಬೇಕು ನೀರು ಬಿಡೋದಕ್ಕೆ.
ಮೋಟ್ರಲ್ಲಿ ಮೋಟ್ರಲ್ಲಿ ಬೆಳೆಸ್ತಾ ಇರೋದು
ಮೋಸ್ಟ್ಲಿ ಮೋ ಏನೋ ಏನಂದೆ,
ಮೋಟ್ರು ನೀರಲ್ಲಿ.
ಇನ್ನೇನು ಮಳೆ ನೀರಲ್ಲಿ ಗದ್ದೆ ಬೆಳೀತಾರ ನಿನಗೆ? ಒಳ್ಳೆ
ಹ್ಞೂ, ಯಾಕೆ ಬೆಳೆಯಲ್ಲ? ಹ್ಞೂ, ನಮ್ಮ ಮನೇಲಿ ಭತ್ತ ಹಾಕೋರ್ ಮುಂಚೆ ಗೊತ್ತಾ ನಿನ್ಗೆ?
ಮಳೆ ನೀರಲ್ಲೇ ಗದ್ದೆ ಮಾಡೋದಾ?
ಹ್ಞೂ,
ನಾನು ಇದೇ ಫಸ್ಟ್ ಟೈಮ್ ಕೇಳ್ತೀರ ಸ್ನೇಹಿತರೆ. ನೀವೇನಾದರೂ ಮಳೆ ನೀರಲ್ಲಿ ಗದ್ದೆ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಪ್ರಕಾರ ನೀರು ಕಟ್ಟಬೇಕು ಗದ್ದೆಗೆ.
ನೀರು ಕಟ್ತಿದ್ರು.
ಮಳೆ ನೀರಲ್ಲೇ ಕಟ್ತಿದ್ರಾ?
ಹ್ಞೂ,
ಹ್ಞೂ, ಹಾರ್ಡ್ನೆಸ್ ಜಾಸ್ತಿ ಇದೆ ನೀರಲ್ಲಿ,
ಬೇಡವಾ ಕುಡಿಯೋದು?
ಕುಡಿ ಏನಾಗಲ್ಲ, ಹಾರ್ಡ್ನೆಸ್ ಇದ್ರೆ ಏನಾಗಲ್ಲ, ಹಲ್ಲು ಕರೆ ಆಗುತ್ತೆ ಅಷ್ಟೇ. ಮುಂಚೆ ಏನು ಗೊತ್ತಾಕಿರೋ, ನಮ್ಮೂರಲ್ಲಿ ಒಂದು ಬೋರ್ವೆಲ್ ಇತ್ತು.
ಹ್ಞೂ,
ಅವಾಗ ಯಾವುದೇ ಅಲ್ಲಿ ಅಕ್ವಾ ಗಾರ್ಡ್ ಇಲ್ಲ, ಫಿಲ್ಟರ್ ವಾಟರ್ ಇಲ್ಲ. ಆ ನೀರು ಕುಡಿದು ಕುಡಿದು ಅದರಲ್ಲಿ ಫ್ಲೋರೈಡ್ ಜಾಸ್ತಿ ಇತ್ತು. ಅದಕ್ಕೋಸ್ಕರ ನಮ್ಮೂರಲ್ಲಿರೋ ಮಕ್ಳುಗಳಿಗೆಲ್ಲ ಹಲ್ಲಲ್ಲಿ ಯೆಲ್ಲೋಯಿಶ್ ಆಗಿದೆ.
ನಿನ್ಗೆ
ನನಗೂ ಕೂಡ ಆಗಿದೆ. ಇದು ಕಮ್ಮಿ, ಮುಂಚೆ ಇನ್ನೂ ಜಾಸ್ತಿ ಇತ್ತು. ಕ್ಲೀನ್ ಮಾಡಿಸ್ಬೇಕು, ಬಟ್ ಎನಾಮಲ್ ಹೋಗುತ್ತೆ ಅಂತ ಸುಮ್ಮನೆ ಇದ್ದೀನಿ, ಮಾಡಿಸಿಲ್ಲ. ಹೇಳಿ ಸ್ನೇಹಿತರೆ, ಮಾಡಿಸ್ಬೇಕಾ?
ಹ್ಞೂ,
ಜಾಸ್ತಿ ದಿನ ಎಲ್ಲ ನಾವೆಲ್ಲ ಕೆಲಸ ಮಾಡೋದಕ್ಕಾಗಲ್ಲ ಕಿರೋ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಎಲ್ಲದಕ್ಕೂ
ಅದಕ್ಕೆ ನೀನು ಕೆಲಸ ಬಿಟ್ಬಿಟ್ಟು ಮನೇಲಿ ಒಂದು ಹಸು ಕಟ್ಕೊಂಡು ಹಾಲು ಹಾಕೊಂಡಿರುವತ್ತು ನಡಿ.
ಹೌದು, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಎಲ್ಲದಕ್ಕೂ ರಿಟೈರ್ಮೆಂಟ್ ಕೊಟ್ಟು ನಾವು ಈ ಥರ ಒಂದು ಎರಡು ಎಕರೆ ಹೊಲದಲ್ಲಿ ಸಾಕು, ಎರಡು ಎಕರೆ ಆರಾಮ ಮಾಡ್ಕೋಬೋದು. ಎರಡು ಎಕರೆ ಹೊಲದಲ್ಲಿ
ನಾನಂತೂ ಬರಲ್ಲಪ್ಪ,
ನನಗಂತೂ ಆಗಲ್ಲ ಗುರು, ಸಾಕು ಒಂದೆರಡು ವರ್ಷ.
ನಂಗಂತೂ ಆಗಲ್ಲ.
ಎರಡು ವರ್ಷಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡೋಣ. ಇನ್ನು ಸ್ವಲ್ಪ ವರ್ಷಗಳಲ್ಲಿ ಕೊಟ್ಟು ಕೊನೆಗೋಲ್ ಅದೇ, ಹಿಂಗೆ ಹೊಲದಲ್ಲಿ ಒಂದು ಮನೆ ಕಟ್ಕೊಂಡು ನಮಗೆ ಬೇಕಾಗಿರೋದನ್ನ ನಾವು ಬೆಳ್ಕೊಂಡು ಅಲ್ಲೇ ನಮ್ಮ ಮಕ್ಕಳು ಮರಿ ಸಂಸಾರಗಳೆಲ್ಲ ಸಾಕೊಂಡು ಆರಾಮಾಗಿರ್ಬೇಕಷ್ಟೆ.
ಆ ಥರ ಆ ಥರ ಬೆಳೆಯೋದು ಓಕೆ, ಗದ್ದೆ ಎಲ್ಲ ಮಾಡ್ತೀವಿ
ಅಂದರೆ ಮಾರೋದಕ್ಕಲ್ಲ, ಕಮರ್ಷಿಯಲ್ ಪರ್ಪಸ್ ಅಲ್ಲ, ನಮ್ಗೆ ಎಷ್ಟು ಬೇಕೋ ನಮಗೆ ತಿನ್ನೋದಕ್ಕೆ ಬೆಳ್ಕೊಂಡು ಅಷ್ಟೊತ್ತಿಗೆ ಆ ಥರ ಒಂದು ಏನೋ ಅದಕ್ಕೆ ಸೋರ್ಸ್ ಆಫ್ ಇನ್ಕಮ್ ಬೇರೆ ಇರುತ್ತೆ, ಅದು ಏನೋ ಲಿವಿಂಗ್ ಇನ್ಕಮ್ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪ ಅಗ್ರಿಕಲ್ಚರ್ ಮಾಡಿಕೊಂಡು ಬೆಳ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರೋಣ. ಆಲ್ರೆಡಿ ಇವಾಗಲೇ ನಾವು ತಿನ್ನೋ ತರಕಾರಿಗಳು ನಾವೇ ಬೆಳ್ಕೊಳ್ಳೋಷ್ಟು ಮೆಚ್ಯೂರಿಟಿ ಇದೆ.
ಆದ್ರೆ ಬೆಳೆಸಿಲ್ಲ ಅಷ್ಟೇ.
ಮುಂದೆ ದವಸ ಧಾನ್ಯಗಳನ್ನು ನಾವೇ ಬೆಳ್ಕೋತೀವಿ ಸ್ನೇಹಿತರೆ. ನಾವಿವಾಗ ಎಲ್ಲಿದ್ದೀವಿ ಅಂದ್ರೆ, ಎಲ್ಲಿದ್ದೀವಿ ಕಿರು?
ಹ್ಞೂ, ಹಾಲಿಕ್ ಕೆಫೆ.
ಬೇಕಾಲಿಕ್ ಕೆಫೆಲಿದ್ದೀವಿ ತುಮಕೂರಲ್ಲಿ. ಏನು ವಿಷಯ ಅಂದರೆ, ಫಸ್ಟ್ ಟೈಮ್ ನಾನು ಕೀರ್ತನೊಂದು ಕೇಕ್ ಕಟ್ ಮಾಡಿಸಿದ್ದು ಇದೇ ಜಾಗದಲ್ಲಿ.
ಅವಾಗ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು.
ಹಾಂ ಹೌದು, ಗೆಸ್ ಮಾಡಿ ಇದು ಎಷ್ಟನೇ ಬರ್ಡೇ ಇರ್ಬೋದು ಕೀರ್ತನ ನಾನು ಸೆಲೆಬ್ರೇಟ್ ಮಾಡ್ತಿರೋದು. ತೋ ಇನ್ನೊಂದಂದರೆ ಈ ಸಲ ತುಂಬ ದೊಡ್ಡ ಕೇಕ್ ತರಿಸಿದ್ದೀವಿ ನೋಡಿ. ಇಲ್ಲಿ ಒಂದು ಚಿಕ್ಕ ರೆಡ್ ವೆಲ್ವೆಟ್ ಕೇಕು ಮತ್ತೆರಡು ಲಾವಾ ಕೇಕ್ಸು. ಅವ್ರಿಗೆ ಸಾಕಂತೆ, ದೊಡ್ಡ ತಗೋ ಅಂದರೆ ತಿನ್ನೋರಿಲ್ಲ ಬೇಡ ಅಂತ ಹೇಳಿದ್ದಾರೆ. Happy birthday to you, happy birthday to you. Keerthana birthday ಇಷ್ಟ ಆಗಿತ್ತು, ಮುಗ್ದೋಯ್ತು ಬರ್ಡೇ ಅಷ್ಟೇ. ಸ್ಟೀಮ್ ಬಾಯ್ಲ್ಡ್ ಮೋಮೋಸ್ ತೊಗೊಂಡಿದ್ವಿ, ಸಖತ್ತಾಗಿದೆ. ಅವತ್ತೆಲ್ಲ ಒಂದು ಹೋಗ್ಬಿಟ್ಟು ನೇಮ್ ತಗೋತೀನಿ ನಾನು, ಅದರಲ್ಲಿ ನಾನು ಝೂಪ್ ಕೆಫೆಲಿ ಹೋಗಿದ್ವಿ. ಕೈಯಲ್ಲಿ ಎತ್ಕೊಂಡ್ರೆ ಕಲ್ಸೋಗ್ತಿತ್ತು, ಅಷ್ಟು ಇದಾಗಿತ್ತು. ನೋಡಿ ಇಲ್ಲಿ ಅವ್ರು ಯಾರೋ ಹೇಳಿದರು ಸ್ಟೀಮ್ ಬಾಯ್ಲ್ಡ್ ಬರೋದೇ ಹೆಂಗೆ ಅಂತ. ನೋಡಿ ಇವರೇ, ಸ್ಟೀಮ್ ಬಾಯ್ಲ್ಡ್ ಹಿಂಗೂ ಬರುತ್ತೆ, ಈ ಥರನೂ ಸ್ಟೀಮ್ ಬಾಯ್ಲ್ಡ್ ಮೋಮೋಸ್ನ ಮಾಡ್ಬೋದು. ಇದು ಕೈಯಲ್ಲಿ ಎತ್ಕೊಂಡ್ರೆ ಏನು ಕಲ್ಸೋಗಲ್ಲ, ನೀಟಾಗಿ ಬರುತ್ತೆ. ಸೊ ಅದು ನಿಮ್ಮ ಮಿಸ್ಟೇಕ್ ಆಗಿತ್ತು ಅಷ್ಟೇ.